ಓಂ ನಮೋ ವೇದಪುರುಷಾಯ. ವೇದ ಪ್ರವಚನ ಮಾಲಿಕೆಯಲ್ಲಿ ನಾವು ನಾಲ್ಕನೆಯ ಸಂಚಿಕೆಯನ್ನು ನೋಡೋಣ. ವೇದಗಳು ಅಪೌರುಷೇಯ ಎಂಬ ವಿಷಯವನ್ನು ನಾವು ತಿಳಿದುಕೊಂಡಿವಿ. ಇಷ್ಟಕ್ಕೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಅಂದರೆ, ವೇದಗಳಿಂದ ನಮಗೆ ಏನು ಪ್ರಯೋಜನ, ನಮಗೆ ಏನು ಸಿಗುತ್ತೆ? ಧರ್ಮಾಚರಣೆಯನ್ನು ಮಾಡ್ಬೋದು, ಅದರಿಂದ ಒಳಿತಾಗತ್ತೆ. ಧರ್ಮದ ಮೂಲ ಗ್ರಂಥಗಳು, ವೇದಗಳು, ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ಆದರೆ ನಮಗೆ ಏನು ಪ್ರಯೋಜನ ಅದರಿಂದ? ಪ್ರಯೋಜನ ಮನುದ್ದೇಶ್ಯ ನಮಂದೋಪಿ ಪ್ರವರ್ತತೆ ಎಂಬಂತಹ ವಚನ ನಾವೆಲ್ಲರೂ ಕೇಳಿದ್ದೇವೆ. ಎಂತಹ ಮೂರ್ಖನಾದರೂ ಸಹ ಏನಾದರೂ ಪ್ರಯೋಜನವಿಲ್ಲದೆ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೊರಡೋದಿಲ್ಲ ಅಂತ. ಹಾಗಿದ್ದಾಗ ಈ ವೇದಗಳು ಇಷ್ಟು ಮಹತ್ವವನ್ನು ಪಡ್ಕೊಂಡಿದ್ದು ಹೇಗೆ? ಅದರಿಂದ ನಮಗೇನು ಫಲ ಸಿಗುತ್ತೆ? ಅದರಲ್ಲಿ ಹೇಳಿರುವಂತಹ ಧರ್ಮವನ್ನು ಆಚರಣೆ ಮಾಡಿದ್ರಿಂದ ಏನು ಫಲ ಸಿಗುತ್ತೆ ಅನ್ನೋದನ್ನು ನೋಡೋದಾದರೆ ನಮಗೆ ಮಹರ್ಷಿಗಳು ತಿಳಿಸ್ತಾರೆ, ಇಷ್ಟಪ್ರಾಪ್ತಿ ಅನಿಷ್ಟ ಪರಿಹಾರಯೋಹೋ ಅಲೌಕಿಕಂ ಉಪಾಯಂ ಯಹ ಗ್ರಂಥ ವೇದಯತಿ ಸಹ ವೇದಃ ಎಂಬುದಾಗಿ. ಇಷ್ಟಪ್ರಾಪ್ತಿ, ನಮಗೆ ಯಾವ ರೀತಿಯಾದಂತಹ ಇಷ್ಟಾರ್ಥಗಳಿದೆಯೋ, ಯಾವ ರೀತಿಯಾದಂತಹ ಅನಿಷ್ಟಗಳು, ಇಷ್ಟವಿಲ್ಲದೆ ಇರುವಂತಹ ವಿಷಯಗಳನ್ನು ಪರಿಹಾರ ಮಾಡಲು ಸಾಧ್ಯವೋ ಅಂತಹ ಒಂದು ವಿಷಯಗಳನ್ನು ಉಳ್ಳಂಥದ್ದು ಯಾವುದಿದೆಯೋ ಅಲೌಕಿಕವಾದಂತಹ, ಲೌಕಿಕ ವಿಷಯಗಳಲ್ಲದೆ ಅಲೌಕಿಕವಾದಂತಹ ಒಂದು ಉಪಾಯಗಳನ್ನು ತಿಳಿಸುವಂತಹ ಗ್ರಂಥ ಯಾವುದೋ ಅದನ್ನು ವೇದಗಳು ಎಂಬುದಾಗಿ ಕರೆದರು. ಏನು ಇಷ್ಟಪ್ರಾಪ್ತಿ? ನಾವು ಇಡೀ ವಿಶ್ವದಲ್ಲಿ ನಮಗೆ ಏನೇನು ಬೇಕೋ ಅದು ಎಲ್ಲದನ್ನೂ ಪಡೆಯುವಂತಹ ಸಾಮರ್ಥ್ಯವನ್ನು ನಾವು ಪಡೆಯಬೇಕಾದರೆ ವೇದದಲ್ಲಿ ಇರುವಂತಹ ಮಂತ್ರಗಳ ಉಪಾಸನೆಯಿಂದ ನಾವು ಪಡೆಯಲಿಕ್ಕೆ ಸಾಧ್ಯ. ನೀವು ಅದನ್ನು ಹೇಗೆ ಹೇಳ್ತೀರಿ? ಮಂತ್ರೋಪಾಸನೆಯಿಂದ ಎಲ್ಲದನ್ನೂ ಪಡೆಯೋದಕ್ಕೆ ಸಾಧ್ಯ ಅಂತ ನೀವು ಹೇಗೆ ಹೇಳ್ತಾ ಇದ್ದೀರಿ? ಹಾಗಾದರೆ ಇಷ್ಟು ಜನ ಮಂತ್ರವನ್ನು ಕಲ್ತವರಿದ್ರೂ ಅವರಿನ್ನೂ ಇಡೀ ವಿಶ್ವವನ್ನು ಗೆಲ್ಲಲಿಕ್ಕಾಗಲಿಲ್ವಲ್ಲ ಅಂತ ಹೇಳಿದರೆ, ಜನ್ಮಾಂತರದಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳ ಲೆಕ್ಕಾಚಾರದಲ್ಲಿ ಭಗವಂತ ನಮಗೆ ಜನ್ಮವನ್ನು ನೀಡಿ ನಮಗೆ ಆ ಕ್ಷಣದಲ್ಲಿ ಏನೇನು ಸಿಗಬೇಕೋ ಅದನ್ನು ಅನುಗ್ರಹ ಮಾಡ್ತಾ ಇರ್ತಾನೆ. ಆದರೆ ಉಪಾಸನೆಯಿಂದ, ಮಂತ್ರಗಳನ್ನು ಉಪಾಸನೆ ಮಾಡ್ತಾ ನಾವು ವಿಶೇಷವಾದಂತಹ ಒಂದು ಶಕ್ತಿಯನ್ನು ಪಡೆದು ಮುಂದೆ ಯಾವ್ಯಾವ ಸಮಯಕ್ಕೆ ನಮಗೆ ಒಳ್ಳೆಯದಾಗಬೇಕೋ, ನಮಗೆ ಫಲ ಕೊಡಬೇಕೋ ಅದನ್ನು ಆ ಭಗವಂತ ಈ ಉಪಾಸನೆಯ ಫಲದ ಮೂಲಕವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಹಾಗೆ ಅನಿಷ್ಟ ಪರಿಹಾರ, ರೋಗಾದಿಗಳಿದೆ, ಆ ರೋಗಾದಿಗಳನ್ನು ನಾವು ದೂರ ಮಾಡ್ಕೋಬೇಕು ಅಂತ ಆದರೆ ಹೇಗೆ ಒಂದು ಔಷಧವನ್ನು ತಗೊಂಡು ಅದರಿಂದ ನಾವು ನಮ್ಮ ಈ ಅನಾರೋಗ್ಯಾದಿಗಳನ್ನು ದೂರ ಮಾಡಿಕೊಳ್ತೀವೋ, ಅದೇ ರೀತಿಯಾಗಿ ನಮಗೆ ಬರುವಂತಹ ಏನು ಸಮಸ್ಯೆಗಳಿದೆಯೋ, ನಮಗೆ ಇಷ್ಟವಿಲ್ಲದೇ ಇರುವಂತಹ ಕಾರ್ಯಗಳು ಯಾವುದಿದೆಯೋ ಅದನ್ನು ನಾವು ಮಂತ್ರಗಳನ್ನು ಉಪಾಸನೆ ಮಾಡ್ತಾ ಇರೋದರಿಂದಲೇ ಆ ದೇವತಾನುಗ್ರಹದಿಂದ ನಮಗೆ ಬರುವಂತಹ ಅಪಾಯಗಳೆಲ್ಲ ದೂರವಾಗುತ್ತದೆ ಎಂಬುದಾಗಿ ಮಹರ್ಷಿಗಳು ತಿಳಿಸುತ್ತಾರೆ. ಈ ರೀತಿಯಾಗಿ ಅಲೌಕಿಕವಾದಂತಹ ಒಂದು ಶಕ್ತಿಯನ್ನು ಹೊಂದಿರುವಂತಹ ಗ್ರಂಥಗಳಿಗೆ ವೇದಗಳು ಎಂಬುದಾಗಿ ಕರೆಯುತ್ತಾರೆ. ಓಂ ನಮೋ ವೇದಪುರುಷಾಯ.